ಹುಣಸೂರು ನಗರದಲ್ಲಿ ಈದ್ ಮಿಲಾದ್ ಆಚರಣೆಯನ್ನು ಬಹಳ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಅಂದಾಜು ಸುಮಾರು 8,000 ಮಂದಿ ಭಾಗಿಯಾಗಿದ್ದರು. ಮಿಲಾದ್ ಅಂಗವಾಗಿ ಮೆರವಣಿಗೆಯನ್ನು ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಶಬ್ಬೀರ್ ನಗರ ಶಾಹಿ ಮಸೀದಿಯಿಂದ ಹೊರಡಿದ ಮೆರವಣಿಗೆ ಪ್ರಮುಖ ಬೀದಿಗಳಾದ ಕಲ್ಪತರು ಸರ್ಕಲ್, ಬಜಾರ್ ರೋಡ್, JLB road ಮಾರ್ಗದಿಂದ ಹೊರಡಿ ಸಂವಿಧಾನ ಸರ್ಕಲ್ ಮುಖಾಂತರ ಈದ್ಗಾ ಮೈದಾನಕ್ಕೆ ತಲುಪಿ ಈದ್ಗಾ ಮೈದಾನದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ, ಶಾಂತಿಯುತವಾಗಿ, ಸಹಬಾಳ್ವೆಯಿಂದ ನೆರವೇರಿಸಲಾಯಿತು. ಈದ್ ಮಿಲಾದ್ ಆಚರಣೆ ಸಮಿತಿಯ ಆಯೋಜಕರಾದ ಸರ್ದಾರ್ ಅಹಮದ್, ಅಧ್ಯಕ್ಷರು ಶಾಹೆ ಜಮಾ, ಅಬ್ದುಲ್ ರಕೀಬ್ ಅಹಮದ್, ಇನಾಯತ್ ಉಲ್ಲಾ ಖಾನ್, ನಾಸಿರ್ ಅಹಮದ್, ಫಾರೂಕ್ ಖಾನ್, ಅತೀಕ್ ಅಹಮದ್, ಅಸ್ಗರ್ ಪಾಷಾ, ಅಬ್ದುಲ್ ನಾಸಿರ್, ಸಲೀಂ, ಫಯಾಜ್ ಅಹಮದ್, ಜವಾದ್ ಅಹಮದ್, ಜುಬೇರ್ ಅಹಮದ್, ಇರ್ಫಾನ್ ಉಪಸ್ಥಿತರಿದ್ದರು. ವರದಿ ಮಾಸೀಂ ಶರೀಫ್.
ನಾಡು ದಿನದಲ್ಲಿ ಸುಖದಲ್ಲಿ ಮುಳುಗಿದ ನಾನು ಯಾವತ್ತು ನಿನ್ನಲ್ಲಿ ಬೇಡುವೆ ನಾನು, ಬೇಡುವೆವು ಪಾಪೀಡು ಪಾಪಗಳ ಮನ್ನಿಸಿ ಕರುಣೆಯ ತೋರು, ಮನ್ನಿಸಿ ಕರುಣೆಯ ತೋರು.
ಅಂದ ಚಂದದ ಮುತ್ತಿನ ಗಿಣಿಯೇ, ಊರೆಲ್ಲ ಸುತ್ತಿ ಬರುವೆ. ಅಂದ ಚಂದದ ಮುತ್ತಿನ ಗಿಣಿಯೇ, ಊರೆಲ್ಲ ಸುತ್ತಿ ಬರುವೆ. ಪುಣ್ಯ ಮಕ್ಕಾ ಮದೀನನ್ನು ಕಂಡೆಯಾಗಿದೆ, ಮುತ್ತಿನಬಿಗೆ ಸಲಾಂ ಹೇಳಿ ಬಂದೆಯಾಗಿದೆ. ಅಂದ ಚಂದದ ಮುತ್ತಿನ ಗಿಣಿಯೇ, ಊರೆಲ್ಲ ಸುತ್ತಿ ಬರುವೆ. ಅಂದ ಚಂದದ ಮುತ್ತಿನ ಗಿಣಿಯೇ, ಊರೆಲ್ಲ ಸುತ್ತಿ ಬರುವೆ. ಪುಣ್ಯ ಮಕ್ಕಾ ಮದೀನನ್ನು ಕಂಡೆಯಾಗಿದೆ, ಮುತ್ತಿನಬಿಗೆ ಸಲಾಂ ಹೇಳಿ.
ಪಾಠವಿದು ಮನುಜನ ನಾಡಿಗೆ ಬಂತು ಪ್ರಾಣಿಗಳೆಲ್ಲ ಹೆಣವಾಗಿ, ಪ್ರಾಣವ ಕೊಟ್ಟು ದೇಶವ ಬಿಟ್ಟು ಹೆಣಗಳ ಬೆನ್ನವು ಸಾಲಾಗಿ ಕಾಡವ ಬಿಟ್ಟು. आलम में देखो कैसा नूर छाया है। अस्सलातु वस्सलामु अलैका या रसूल अल्लाह, अस्सलाम है।
पहले मैं अल्लाह और अल्लाह के रसूल का शुक्रिया अदा करता हूँ कि इन्होंने मुसलमान में और हुजूर की उम्मत में पैदा किया है। आज मीलादुन्नबी सल्लल्लाहु अलैहि वसल्लम पूरी दुनिया में मनाया जा रहा है। आज हुजूर ना होते तो दुनिया ही ना होती और हुजूर ना होते तो हम मुसलमान ही ना होते।
हर साल की तरह इस साल भी बहुत जोश खरोश से हुनसूर में मीलादुन नबी मनाया गया, अभी मनाया जा रहा है। इस मनाने में कमेटी की दिन रात मेहनत और हुनसूर की अवाम का ताउन सब है। माशाअल्लाह, शबीर नगर से निकलता हुआ, शहर के पूरा घूमता हुआ ईदगाह में आकर है। कोई भी क्या भी कमी पेश ना, क्या बोलते हैं, ना होते हुए सही सलामत से आकर पहुंचा है। इसका अल्लाह का शुक्र है। इसी तरह हमें फिर से कमेटी को शुक्रिया अदा करते हैं, इन्होंने दिन रात करके ये किया है। अल्लाह इस मीलाद के तुफ़ैल में अमन व शांति दुनिया में रहे। आमीन सुम्मा आमीन। अब जनाब हमारे
ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತಹು. ಈ ದಿನ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ದಿನಾಚರಣೆ ಅಂಗವಾಗಿ ನಾವು ಎಲ್ಲ ಮುಸ್ಲಿಮರು ಒಗ್ಗಟ್ಟಿನಿಂದ ಈ ದಿನ ಮೀಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಚರಿಸ್ತಾ ಇದ್ದೀವಿ. ಈ ದಿನ ನಾವು ಅವರ ಶಾಂತಿಯ ದೂತದ ಹುಟ್ಟಿದ ಹಬ್ಬವನ್ನು ಶಾಂತಿ ಮೆರವಣಿಗೆಯನ್ನು ಮಾಡಿ ಈಗ ಈದ್ಗಾ ಮೈದಾನಕ್ಕೆ ತಲುಪಿದ್ದೀವಿ. ಈದ್ಗಾ ಮೈದಾನದಲ್ಲಿ ನಾವು ಧಾರ್ಮಿಕ ಪ್ರವಚನಗಳು ಈಗ ಮೌಲ್ವಿಗಳಿಂದ ನಡೀತದೆ. ಧಾರ್ಮಿಕ ಪ್ರವಚನ ಮತ್ತು ಅನ್ನ ಭೋಜನವನ್ನು ಏರ್ಪಾಡು ಮಾಡಿದ್ದೀವಿ. ವಿಶೇಷವಾಗಿ ಸ್ತ್ರೀಯರಿಗೆ ಪರ್ದಾ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹೆಣ್ಮಕ್ಳು, ಮಕ್ಕಳು, ಪುರುಷರು ಎಲ್ರಿಗೂ ಊಟದ ವ್ಯವಸ್ಥೆಯನ್ನು ಈ ಒಂದು ಹಬ್ಬದ ಖುಷಿಯಲ್ಲಿ ಮಾಡಿದ್ದೀವಿ. ನಂತರ ಈ ಮದ್ರಸಾ ಮಕ್ಕಳಿಂದ ಕಾರ್ಯಕ್ರಮನೂ ನಡೀತಾ ಇದೆ. ನಾತಿಯ ಕಲಾಂ ಕಾರ್ಯಕ್ರಮ, ದಫ್ ಕಾರ್ಯಕ್ರಮ ನಡೀತದೆ. ಇವೆಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಗಣ್ಯರು, ಎಲ್ಲ ಮುಖ್ಯಸ್ಥರು ಅದನ್ನ ಸಹಕಾರ ನೀಡಿದರೆ ವಿಶೇಷವಾಗಿ ನಮಗೆ ರಕ್ಷಣೆಯನ್ನು. ಇದು 1446 ವರ್ಷದ ಮೀಲಾದ್ ನಡೀತಾ ಇದೆ. ಎಬೌಟು 300 ಕೋಟಿ ಜನ ಇಡೀ ಪ್ರಪಂಚದಲ್ಲಿ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಒಂದು ನಮ್ಮೂರಲ್ಲಿ ಒಂದು ಎಲ್ಲ ತಾಲ್ಲೂಕು ಲೆವೆಲ್, ತಾಲ್ಲೂಕು ಮಟ್ಟದಲ್ಲಿ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಹಬ್ಬದ ವಿಶೇಷ ಏನು ಸರ್ ಇದು ಮೀಲಾದ್?
ಹಬ್ಬದ ವಿಶೇಷತೆ ಏನಂದರೆ, ಈ ದಿನ ಒಂದು ಶಾಂತಿ ದೂತನ ಹುಟ್ಟಿದ ಹಬ್ಬ ಇದು. ಅವರ ಬಂದ ನಂತರ ಈ ಒಂದು ಪ್ರಪಂಚದಲ್ಲಿ ಶಾಂತಿನೂ ಏರ್ಪಾಡಾಗಿ ಎಲ್ಲ ವರ್ಗ ಈ ಒಂದೇ ಸಮ. ಇವಾಗ ನಮಾಜಿಗೆ ಹೋಗಿ ನಿಂತ್ಕೊಂಡ್ರೆ ಈ ಪ್ರಪಂಚದ ಇಡೀ ಹಿರಿಯ ಕಿಂಗು ಸಹ ಬಂದು ಒಬ್ಬ ಬಡವ ಭಿಕ್ಷಾ ಬೇಡೋ ಬಡವನ ಜೊತೆನೂ ನಿಂತ್ಕೊಂಡು ನಮಾಜಿ ಮಾಡಬೇಕು ಅಂತ ಒಂದು ಸಂಸ್ಕೃತಿಯನ್ನು ನಮಗೆ ಕಲಿಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವರು ನಮಗೆ ಕಲಿಸಿಕೊಟ್ಟಿದ್ದೇ ಇಲ್ಮ್, ಈ ಶಿಕ್ಷಣ. ಈ ಶಿಕ್ಷಣ ಕಲಿಸ್ಕೊಟ್ಟಿದ್ದಕ್ಕೆ ಅವರ ಒಂದು ನಾವು ಈ ಒಂದು ಹಬ್ಬ ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಹೆಣ್ಮಕ್ಳಿಗೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶಾಹೇಜಮ್ಮ ಅಂತ.
ಸರ್, ಮೀಲಾದ್ ಕಮಿಟಿಗೆ ಏನಾಗಿದೆ ಸರ್?
ಮೀಲಾದ್ ಕಮಿಟಿಲಿ ನನಗೆ ಒಂದು ಸೆಕ್ರೆಟರಿಯಾಗಿ, ಕಾರ್ಯದರ್ಶಿಯಾಗಿ ನನಗೆ ಒಂದು ಜವಾಬ್ದಾರಿ ವಹಿಸಿದ್ದಾರೆ. ಆ ಪ್ರಕಾರ ನಾನು ಮಾಡ್ತಾ ಇದ್ದೀನಿ.
ರಹಮತುಲ್ಲಾಹಿ ವಬರಕಾತುಹು. ನಮ್ಮ ಹುಣಸೂರು ತಾಲೂಕು ಜನಕ್ಕೆ ನಮಸ್ಕಾರ. ವಿಶೇಷ ಏನೆಂದರೆ, ಈ ಹಬ್ಬ ಮೊಹಮ್ಮದ್ ಪೈಗಂಬರ್ ಅವರು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟಿದ ಹಬ್ಬದ ಅಂಗವಾಗಿ ಇಡೀ ನಮ್ಮ ಹುಣಸೂರು ತಾಲೂಕಲ್ಲಿ ಎಲ್ಲ ಜನಾಂಗ ಸೇರಿ ಹೊಂದಾಣಿಕೆ ಮಾಡಿಕೊಂಡು, ಯಾವುದೇ ಜಗಳ ಪಕ್ಷಪಾತ ಇದ್ದು ಎಲ್ಲ ಬಿಟ್ಟು ನಮ್ಮ ಜೊತೆ ಎಲ್ಲ ಸೇರಿ ಇಡೀ ನಮ್ಮ ಹುಣಸೂರು ಮತ್ತು ಮೈಸೂರು ಜಿಲ್ಲೆಯ ಮುಖ್ಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಇವತ್ತು ಶಾಂತಿ ಏನಂದರೆ, ಇಡೀ ನಮ್ಮ ತಾಲೂಕು ಜನ ಇವತ್ತು ಈ ರ್ಯಾಲಿಗೆ ಒಂದು ಬೆಲೆ ಕೊಟ್ಟು ಇವತ್ತು ಶಬ್ಬೀರ್ ನಗರದಿಂದ ಬಂದು ಮತ್ತು ನಮ್ಮ ಈದ್ಗಾಗ್ ಬಂದು ಸ್ಥಾಪನೆ ಮಾಡಿದ್ದಾರೆ. ಇದಕ್ಕಾಗಿ ಇಡೀ ನಮ್ಮ ಹಿಂದೂ ಮುಸ್ಲಿಂ ಪ್ರತಿ ಎಲ್ಲ ಜನಗಳಿಗೆ ಎಲ್ಲ ಈ ನಮ್ಮ ಈದ್ ಮಿಲಾದ್ ಕಮಿಟಿಯ ಪರವಾಗಿ, ಹುಣಸೂರು ಎಲ್ಲ ಮಸೀದಿ ಕಮಿಟಿಯ ಪರವಾಗಿ, ಎಲ್ಲ ನಮ್ಮ ಹಿಂದೂ ಭಾಯಿ ಪರವಾಗಿ ಈ ಹಬ್ಬವನ್ನು ಆಚರಿಸಿ ಯಶಸ್ವಿ ಮಾಡಿಕೊಡಲಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ದೂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1446ನೆಯ ಹುಟ್ಟುಹಬ್ಬವನ್ನು ಇಡೀ ಜಗತ್ತಿನಲ್ಲಿ, ಅದರಲ್ಲೂ ನಮ್ಮ ಹುಣಸೂರು ತಾಲೂಕಿನಲ್ಲೂ ಕೂಡ ಎಲ್ಲ ಮುಸ್ಲಿಂ ಸಮುದಾಯದವರು, ಎಲ್ಲ ನಾಗರಿಕರು, ಬಂಧುಗಳು ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಈ ದಿನ ಒಂದು ಶಾಂತಿ, ಸಾಮರಸ್ಯ, ಸ್ನೇಹವನ್ನು ಬೆಸೆಯುವ ಒಂದು ಕಾರ್ಯಕ್ರಮವಾಗಿ ಇಟ್ಟುಕೊಂಡು ನಾವು ಮೆರವಣಿಗೆ ಮೂಲಕ, ದಫ್ ಕಾರ್ಯಕ್ರಮದ ಮೂಲಕ ಎಲ್ಲ ರೀತಿಯಲ್ಲೂ ಅವರ ದಿನಾಚರಣೆಯನ್ನು ನಾವು ಸಂತೋಷದಿಂದ ಆಚರಿಸಿದ್ದೇವೆ. ಇವತ್ತು ನಮ್ಮ ಸಮಾಜದಲ್ಲಿ ಕೆಲವು ಅನಾಗರಿಕರು, ಕೆಲವು ಕೋಮು ವಿರೋಧಿಗಳು, ಕೆಲವು ದೇಶದ್ರೋಹಿಗಳು ಅನಗತ್ಯ ಹೇಳಿಕೆಗಳನ್ನು ಕೊಟ್ಟು ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡಕು ಮೂಡಿಸಿ ದೇಶವನ್ನು, ಸಮಾಜವನ್ನು, ಜಾತಿಗಳನ್ನು, ಧರ್ಮಗಳನ್ನು ಒಡೆಯುವಂಥ ನೀಚ ಕೆಲಸಕ್ಕೆ ಕೈ ಹಾಕಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾನು ದೇಶದ್ರೋಹಿಗಳಿಗೆ, ಕೋಮುವಾದಿಗಳಿಗೆ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಧರ್ಮ ಧರ್ಮಗಳನ್ನು ಒಡೆಯುವ ನೀಚ ಕೆಲಸವನ್ನು ಮಾಡಬೇಡಿ. ಧರ್ಮ ಧರ್ಮಗಳನ್ನು ಬೆಸೆಯುವ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನೀವು ಆಯೋಜಿಸಿಕೊಳ್ಳಿ ಅಂತ ಹೇಳಿ ನಾನು ಎಲ್ಲರಿಗೂ ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸಿ ಎಲ್ಲರಿಗೂ ಅಭಿನಂದನೆಗಳನ್ನು ಕೂಡ ಸಲ್ಲಿಸುತ್ತಾ ವಂದನೆಯನ್ನು ಕೂಡ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭಾರತ್.